ಮೆಡಿಕಲ್ ಟೆಸ್ಟ್ ನಡೀತಾ ಇದೆ ಸದ್ಯಕ್ಕೆ. ಮೆಡಿಕಲ್ ಟೆಸ್ಟ್ ಆದ್ಮೇಲೆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಸಿ ಎನ್ chinnayya ದೂರುದಾರ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಚೆನ್ನಯ್ಯನನ್ನ ವಶಕ್ಕೆ ಕೇಳುವಂತಹ ಸಾಧ್ಯತೆಗಳಿದಾವೆ. ಅಂದ್ರೆ ಕಸ್ಟಡಿಗೆ, ಬಹುತೇಕವಾಗಿ ಕಸ್ಟಡಿ ಕೊಡ್ತಾರೆ. ಯಾಕಂದ್ರೆ ವಿಚಾರಣೆ ಇನ್ನೂ ನಡೆಸಬೇಕಾಗಿದೆ, ಬಾಯಿ ಬಿಡಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಏನೇನಾಯಿತು, ಏನಾಯಿತು, ಏನಾಗಿದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಸತ್ಯ ಗೊತ್ತಾಗ್ಬೇಕ್ರಿ. ಸರ್ಕಾರನೂ ಕೂಡ ತಲೆ ಕೆಡಿಸ್ಕೊಂಡಿದೆ ಅಲ್ವಾ? ಅಲ್ಲಿ ಅವರೇ ಹೊಡೆದಾಡ್ಕೊಳ್ತಿದ್ದಾರೆ ಷಡ್ಯಂತ್ರ ಅಂತ ಅವ್ರ ಪಕ್ಷದವ್ರು, ಸರ್ಕಾರನ ಹೇಳ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾಗಿನೇ ಅದು ಷಡ್ಯಂತ್ರನೋ ಅಥವಾ ನಿಜಾನೋ ಸತ್ಯ ಗೊತ್ತಾಗ್ಬೇಕಷ್ಟೇ. ಇಲ್ಲಿ ಮೆಡಿಕಲ್ ಟೆಸ್ಟ್ ನಡೀತಾ ಇದೆ, ಅದಾದ ಮೇಲೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಕಸ್ಟಡಿ ಕೇಳ್ತಾರೆ ಎಸ್ ಐ ಟಿ ಅವರು, ಕಸ್ಟಡಿಗೂ ಕೊಡ್ತಾರೆ. ನೋಡಬೇಕು ಈಗ ಕಸ್ಟಡಿ ಆದಮೇಲೆ ನ್ಯಾಯಾಂಗ ಬಂಧನನ ಮತ್ತೇನ ಮುಂದೆ ಮುಂದೇನೆಲ್ಲ ನಡೀಬೋದು ಅಂಥೇಳಿ. ಆತನಿಗೆ ಜಾಮೀನು ಮತ್ತೆ ಯಾರು ಬರ್ತಾರೆ ವಕೀಲರು ಆತನ ಪರವಾಗಿ, ಅದು ಮುಂದಿನ ನಡೆಯುವಂಥ ಬೆಳವಣಿಗೆ ಆಗಿರುತ್ತೆ. ಒಂದು ಮೆಗಾ ಟ್ವಿಸ್ಟ್ ಅಂತ ಹೇಳ್ಬೋದು ಇದು. ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ಇಲ್ಲಿ ಕನ್ಫರ್ಮ್ ಆಗಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಧಿಕೃತವಾಗಿ ಎಸ್ ಐ ಟಿಯಿಂದ ಯಾವುದೇ ಸ್ಟೇಟ್ಮೆಂಟ್ಗಳು ಬಂದಿಲ್ಲ. ಸಾಧ್ಯತೆಗಳಷ್ಟೇ ಹೇಳ್ಬೋದು ನಾವು, ಅನುಮಾನಗಳನ್ನು ವ್ಯಕ್ತಪಡಿಸ್ಬೋದು ಅಷ್ಟೇ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಅನಾಮಿಕಾ ಬೇಡ, ಮಾಸ್ಕ್ ಮಾನು ಬೇಡ, ಹೆಸರು ಗೊತ್ತಾಗಿದೆ ಸಿ ಎನ್ chinnayya. ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿದ್ದಾರೆ. ಬಹುತೇಕವಾಗಿ ಕಸ್ಟಡಿಗೆ ಕೊಡುವಂಥ ಸಾಧ್ಯತೆಗಳೇ ಹೆಚ್ಚಾಗಿದೆಯಾ? ಜೊತೆಗೆ ಇನ್ನೂ ವಿಚಾರಣೆ ನಡಿಬೇಕಾ ಅಥವಾ ಇಲ್ಲಿ ಸತ್ಯನ ಸುಳ್ಳ ಅನ್ನೋದು ರಾಜ್ಯದ ಜನರಿಗೆ ಯಾವಾಗ ಗೊತ್ತಾಗ್ಬೋದು ಅಂತೇಳಿ ಸದ್ಯಕ್ಕೆ ಏನೆಲ್ಲ ಪ್ರಕ್ರಿಯೆಗಳಾಗ್ತಾ ಇದೆ?
ಈಗ ಆರೋಪಿ ಆಗಿದ್ದಾನೆ. ಆತನ ಹೆಸರು ಚೆನ್ನ ಅನ್ನುವಂಥದ್ದು ಗೊತ್ತಾಗಿದೆ. chinnayya ಆನೆ ಚೆನ್ನ ಅನ್ನುವಂಥದ್ದು ಬಟಾ ಬಯಲಾಗಿದೆ. ಮಂಡ್ಯ ಜಿಲ್ಲೆಯ ಆತ ಅವನಾತ ಆತ ಆತನ ವ್ಯಾಸಂಗ ಪತ್ರ ಕೂಡ ಸಿಕ್ಕಿದೆ. ಅದರಲ್ಲಿ ಸಂಪೂರ್ಣವಾಗಿ ಆತನ ಕುರಿತು ದಾಖಲೆಗಳು ಇದೆ. ಈಗಾಗಲೇ ಆತನನ್ನ ಅರೆಸ್ಟ್ ಮಾಡೋದಕ್ಕೆ ಪ್ರೊಸೀಜರ್ಗಳು ನಡೀತಾ ಇದೆ. ವಶಕ್ಕೆ ಪಡೆದಿರುವಂತಹ ಎಸ್ ಐ ಟಿ ಆತನನ್ನ ಈಗ ಮೆಡಿಕಲ್ ಚೆಕಪ್ಗೋಸ್ಕರ ಚೆಕಪ್ಗೋಸ್ಕರ ಬೆಳ್ತಂಗಡಿಯ ಸಾರ್ವಜನಿಕ ಆಸ್ಪತ್ರೆ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಮೆಡಿಕಲ್ ಚೆಕಪ್ ಕೂಡ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಆತನನ್ನ ಈಗ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿದ ಬಳಿಕ ಎಸ್ ಐ ಟಿ ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳುತ್ತೆ. ಇಡೀ ದೇಶ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸದ್ದು ಸುದ್ದಿಯನ್ನ ಮಾಡಿ ಸಂಚಲನವನ್ನೇ ಸೃಷ್ಟಿ ಮಾಡಿದಂತ ಪ್ರಕರಣ ಪ್ರೀ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಇದೆಲ್ಲವೂ ಕೂಡ ಶುದ್ಧ ಸುಳ್ಳು ಬಟಾ ಬಯಲಾಗಿದೆ. ಈ ಆರೋಪ ಬಟಾ ಬಯಲಾಗಿದೆ. ಎಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದು ಈಗ ಬಟಾ ಬಯಲಾಗಿದೆ.
ಆತನನ್ನ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳು ಕೂಡ, ಅದಕ್ಕೆ ಬೇಕಾದಂತಹ ಎಲ್ಲಾ ತಯಾರಿಗಳನ್ನ ಆ, ಮಾಡ್ತಾ ಇದ್ದಾರೆ ಪ್ರಭು. ಯಾಕಂದ್ರೆ ಆತನ ಪಶ್ಚಾತ್ತಾಪದ ಪತ್ರದಲ್ಲಿ ಕೆಲವೊಂದಿಷ್ಟು ಘನಘೋರ ಪ್ರಕರಣಗಳ ಬಗ್ಗೆ ಆತ ಉಲ್ಲೇಖ ಮಾಡಿದ್ದ, ಆ ಆರೋಪಗಳನ್ನೆಲ್ಲ ಮಾಡಿದ್ದ, ಅದೆಲ್ಲವೂ ಕೂಡ ಈಗ ಸುಳ್ಳು ಅನ್ನುವಂಥದ್ದು ಎಸ್ ಐ ಟಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಪ್ರಮುಖವಾಗಿ ಆತ ತಂದಿದ್ದಂತಹ ಒಂದು ಬುರುಡೆಯ ಜಾಡು ಹಿಡಿದು ತೀವ್ರ ತನಿಖೆಯನ್ನ ಮಾಡಿದಂತ ಎಸ್ ಐ ಟಿಗೆ ಎಲ್ಲ ಸುಳ್ಳುಗಳು ಬಟಾಬಯಲಾಗಿದೆ. ಡೇ ಒನ್ ಇಂದ ಕೂಡ ನಮ್ಮಲ್ಲೂ ಕೂಡ ಒಂದು ಪ್ರಶ್ನೆ ಇತ್ತು, ಏನು ಅಂದ್ರೆ ಆತ ಒಂದು ಬುರುಡೆ ತಂದಿದ್ದ, ಅದರ ಬಗ್ಗೆ ಯಾಕೆ ಏನು ತನಿಖೆಗಳು ಆಗ್ತಾ ಇಲ್ಲ, ಅದು ಎಲ್ಲಿಂದ ಆತ ತಂದಿದ್ದ? ಅಧಿಕಾರಿಗಳು ಕೂಡ ಗೊಂದಲಕಾರಿ ಹೇಳಿಕೆಗಳನ್ನೇ ನೀಡ್ತಾ ಇದ್ರು. ಒಮ್ಮೆ ಮಹಜರಾಗಿದೆ, ಆಗಿಲ್ಲ, ಈ ರೀತಿಯ ಸ್ಪಷ್ಟವಾದ ಯಾವುದೇ ಮಾಹಿತಿಗಳು ಇರ್ಲಿಲ್ಲ. ಎಲ್ಲರಲ್ಲೂ ಇದ್ದಿದ್ದ ಪ್ರಶ್ನೆ ಅದೇ, ಒಂದು ಬುರುಡೆಯನ್ನ ಆತ ತೆಗೆದುಕೊಂಡು ಬಂದು ಕೋರ್ಟ್ ಮುಂಭಾಗ ತರ್ತಾನೆ, ಅದನ್ನ ಹಾಜರುಪಡಿಸ್ತಾನೆ ಅಂತ ಆದ್ರೆ ಅದರ ಸತ್ಯಾಸತ್ಯತೆ ಏನು ಅನ್ನೋದು ಎಲ್ಲರಲ್ಲೂ ಇದ್ದಿದ್ದು. ಆದ್ರೆ ಎಸ್ ಐ ಟಿ ಅಧಿಕಾರಿಗಳ ಯಾವುದೇ ತನಿಖೆಗೂ ಕೂಡ ಆತ ಸ್ಪಷ್ಟವಾಗಿ ಸ್ಪಂದನೆಯನ್ನ ನೀಡ್ತಾ ಇರ್ಲಿಲ್ಲ. ಪ್ರತಿ ಬಾರಿ ಕೂಡ ಅದನ್ನ ಆತ ಸ್ಕಿಪ್ ಮಾಡ್ತಾ ಹೋಗ್ತಾ ಇದ್ದ, ಅಳ್ಳಗಳಿತಾ ಇದ್ದ. ಮೊದಲು ನಾನು ತೋರಿಸುವಂತ ಜಾಗದಲ್ಲಿ ನೀವು ಉತ್ಖನನ ಮಾಡಿ, ಆ ಅಲ್ಲಿ ಶವಗಳನ್ನ ಹುಡುಕಿ, ಅಲ್ಲಿ ಮೂಳೆಗಳನ್ನ ಹುಡುಕಿ, ಆ ಬಳಿಕ ನಾನು ಆ ಹೇಳ್ತೀನಿ, ಆ ಬಳಿಕ ನಾನು ಆ ಬುರುಡೆಯ ಕಥೆಯನ್ನ ಹೇಳ್ತೀನಿ ಅನ್ನುವಂಥ ರೀತಿಯಲ್ಲಿ ಆತ ಹೇಳಿದ್ದ. ಯಾಕಂದ್ರೆ ಕ್ಲೀನ್ ಸ್ಕ್ರೀನ್ ಪ್ಲೇ ಇದು, ಡೈಲಾಗ್ಸ್ ಗಳಲ್ಲೂ ಕೂಡ ಯಾವುದೇ ಡೈಲಾಗ್ ಆ ಕಡೆ ಈ ಕಡೆ ಆಗ್ಬಾರ್ದು ಅನ್ನುವಂಥ ರೀತಿಯಲ್ಲೂ ಕೂಡ ಆತನಿಗೆ ಟ್ರೈನಿಂಗ್ ಅನ್ನ ನೀಡಲಾಗಿತ್ತು. ಪಶ್ಚಾತ್ತಾಪದ ಪತ್ರದಲ್ಲಿ ಏನು ನೀನು ಉಲ್ಲೇಖ ಮಾಡಿದ್ಯೋ ಅದನ್ನ ಬಿಟ್ಟು ಒಂದು ಲೈನ್ ಆ ಕಡೆ ಈ ಕಡೆ ಏನು ಮಾತಾಡಕ್ ಹೋಗ್ಬೇಡ, ನಂಗೆ ಜಾಗ ತೋರಿಸ್ತೀನಿ, ನೀವು ಅಗೀರಿ, ಆ ಬುರುಡೆಗಳು ಸಿಕ್ಕರೆ ಸಿಗ್ಲಿಲ್ಲ ಅಂದ್ರೆ ಆ ಬಳಿಕ ನನ್ನನ್ನ ವಿಚಾರಣೆಗೆ ಒಳಪಡಿಸಿ ಅನ್ನುವಷ್ಟದನ್ನೇ ನೀನು ಹೇಳಬೇಕು. ಎರಡು ದಿನಗಳ ವಿಚಾರಣೆಯಲ್ಲಿ ಕೂಡ ಆತ ತನ್ನ ಪಶ್ಚಾತ್ತಾಪ ಪತ್ರ, ತನ್ನ ಹಿನ್ನೆಲೆ, ತಾನು ಮಾಡ್ತಾ ಇದ್ದ ಕೆಲಸ ಇಷ್ಟನ್ನ ಬಿಟ್ಟು ಯಾವುದೇ ತರನಾಗಿ ಕೂಡ ಅದನ್ನ ವಿಚಾರಣೆಗೆ ಒಳಪಡಿಸಿದ್ರು ಕೂಡ ಅದ ಯಾವುದೇ ಮಾಹಿತಿಗಳನ್ನ ಬಿಟ್ಕೊಡ್ತಾ ಇರ್ಲಿಲ್ಲ. ಆ ಲೈನ್ ದಾಟಿ ಆತ ಹೋಗ್ತಾ ಇರ್ಲಿಲ್ಲ. ಇರ್ಲಿ, ಯಾಕಂದ್ರೆ ಸಾಕಷ್ಟು ಒತ್ತಡಗಳು ಕೂಡ ಇದೆ, ಎಸ್ ಐ ಟಿ ಫಾರ್ಮ್ ಆಗಿದೆ. ಹಾಗಾಗಿ ಈತನ ಕತೆ ಏನು ಅಂತ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೆ ಎಸ್ ಐ ಟಿ ಕೂಡ ಹದಿನೈದು ಜಾಗಗಳನ್ನ ಪ್ರೈಮರಿ ಮಾರ್ಕ್ ಮಾಡಿಕೊಳ್ಳುತ್ತೆ. ಈ ಪೈಕಿ ಆರರಲ್ಲಿ ಅಸ್ಥಿಪಂಜರ ಸಿಕ್ಕಿರುತ್ತೆ, ಉಳಿದ ಯಾವುದೇ ಜಾಗದಲ್ಲೂ ಕೂಡ ಏನು ಸಿಕ್ಕಿರೋದಿಲ್ಲ. ದಿನ ಕಳೆದಂತೆ ಅನಾಮಿಕ ತೋರಿಸಿದ ಜಾಗದಲ್ಲಿ ಆ ಅಂದ್ರೆ ಹದಿನೆಂಟು ಅಡಿ ಆಳಕ್ಕೆ ಕೂಡ ಅವರು ಹೋಗಿದ್ದಾರೆ ಅಂದ್ರೆ ಎಸ್ ಐ ಟಿಯ ಸಾಹಸವನ್ನ ಮೆಚ್ಚಲೇಬೇಕು, ಸರ್ಕಾರದ ಮುತುವರ್ಜಿಯನ್ನ ಮೆಚ್ಚಲೇಬೇಕು. ಜಿ ಪಿ ಆರ್ ಯಂತ್ರದ ಆಗಮನ ಆಗಿತ್ತು. ಇಷ್ಟೆಲ್ಲ man power, A N F reserve ಪೊಲೀಸರು, ಬೇರೆ ಎಲ್ಲ ಬೇರೆ ಬೇರೆ ಜಿಲ್ಲೆಯ ಪೊಲೀಸರು, ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ತಮ್ಮ ಇಡೀ ಜವಾಬ್ದಾರಿಗಳನ್ನ ಬಿಟ್ಟು ಇಲ್ಲಿ ಬಂದು ಅವರು ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ರು. ಬೆಳಗಿನಿಂದ ಸಂಜೆ ಮಳೆ, ಗಾಳಿ, ಬಿಸಿಲು, ಕಾಡಿನ ನಡು ಕಾಡಿನ ಮಧ್ಯೆ ಈ ತರ ಉತ್ಖನನ ಮಾಡಿ ಮಾಡಿದ್ರು ಕೂಡ ಏನೂ ಸಿಗ್ತಾ ಇರ್ಲಿಲ್ಲ. ಇದು ಅನುಮಾನ ಜಾಸ್ತಿ ಆದ ಸಂದರ್ಭ ಪ್ರಣವ್ ಮೋಹಂತಿ ಅವರೇ ಮೊನ್ನೆಯಿಂದ ಎಸ್ ಐ ಟಿ ಕಚೇರಿಯಲ್ಲಿ ಇದ್ದಾರೆ. ಅವರೇ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ರು. ನಿನ್ನೆ ಅಂದ್ರೆ ನಿನ್ನೆ ಇಡೀ ದಿನ ವಿಚಾರಣೆ ನಡೆದಿತ್ತು, ಬೆಳಿಗ್ಗಿನಿಂದ ಆ ಇವತ್ತು ಬೆಳಗಿನವರೆಗೂ, ಅಂದ್ರೆ ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಇವತ್ತು ಬೆಳಿಗ್ಗೆ ಐದು ಗಂಟೆವರೆಗೂ ಕೂಡ ವಿಚಾರಣೆ ನಡೆದಿತ್ತು. ಆ ಸಂಜೆ ಆಗ್ತಾ ಇರುವಂತಹ ಹೊತ್ತಿನಲ್ಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಈತನ ಒಂದೊಂದೇ ಸುಳ್ಳುಗಳು ಗೊತ್ತಾಗ್ತಾ ಹೋಯಿತು. ಇದು ಕಪೋಕಲ್ಪಿತ ಕತೆ, ಇದಕ್ಕೆ ಬೇರೆನೇ ಸೂತ್ರಧಾರಿಗಳು ಇದ್ದಾರೆ, ಇದೊಂದು ಪ್ರೊಪಗಂಡ ಅನ್ನುವಂಥದ್ದು ತಿಳಿತಾ ಹೋದಂತೆ ಪ್ರಣವ್ ಮೋಹಂತಿ ಅವರೇ ಅಖಾಡಕ್ಕಿಳಿತಾರೆ. ಆತನನ್ನ ಕೂರಿಸಿ ಹಿಗ್ಗ ಮುಗ್ಗ ಆ ಕ್ಲಾಸ್ ತೆಗೆದುಕೊಳ್ತಾರೆ, ತನಿಖೆಯನ್ನ ಮಾಡ್ತಾರೆ. ಬೆಳಿಗ್ಗೆ ಐದು ಗಂಟೆಯ ಸುಮಾರಿಗೆ ಬುರುಡೆಯ ಕತೆ ಸಂಪೂರ್ಣವಾಗಿ ಬಿಚ್ಚಿಕೊಳ್ಳುತ್ತೆ. ಇದೊಂದು ಕಪೋಕಲ್ಪಿತ ಕತೆ ಅನ್ನುವಂಥದ್ದು ಗೊತ್ತಾಗುತ್ತೆ, ಇದೊಂದು ಪ್ರೊಪಗಂಡ ಅಂತ ತಿಳಿಯುತ್ತೆ. ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಇದ್ದಾರೆ ಅನ್ನುವಂತಹದನ್ನ ಆತ ಹೇಳ್ತಾನೆ. ಒಂದೊಂದು ಕತೆಗಳನ್ನ ಕೇಳಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಶಾಕ್ಗೆ ಒಳಗಾಗ್ತಾರೆ. ಸದ್ಯ ಎಸ್ ಐ ಟಿ ಇಂದ ಈ ಈ ಏನೆಲ್ಲ ತನಿಖೆಗಳು ಆಗ್ತಾ ಇದೆಯೋ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಮೂಲಗಳಿಂದ ಬಂದಿರುವಂತಹ ಮಾಹಿತಿಯಲ್ಲಿ ಇದು ಏನು ಆತ ಒಂದು ಬುರುಡೆಯನ್ನ ತಂದಿದ್ದ, ಆ ಬುರುಡೆ ಕೂಡ ಧರ್ಮಸ್ಥಳ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದನ್ನ ಬೇರೆ ಜಾಗದಿಂದ ಸೂತ್ರಧಾರಿಗಳು ತೆಗೆದುಕೊಂಡು ಬಂದು ನನ್ನ ಕೈಗೆ ಕೊಟ್ಟು ಈ ತರ ಹೇಳಿಕೆಯನ್ನ ನೀಡಬೇಕು. ಮತ್ತು ಆ ಒಂದು ಬುರುಡೆ ಕೇವಲ ಬೆಳ್ತಂಗಡಿಯ ನ್ಯಾಯಾಲಯ ಮಾತ್ರ ಅಲ್ಲ, ಇದಕ್ಕೂ ಮುನ್ನ ಆ ಹಳ್ಳಿಯಿಂದ ಅಂದ್ರೆ ಧರ್ಮಸ್ಥಳ ಅನ್ನುವಂತ ಬೆಳ್ತಂಗಡಿ ಅನ್ನುವಂತ ಬೆಳ್ತಂಗಡಿ ಗ್ರಾಮದ ಹಳ್ಳಿಯಿಂದ ದಿಲ್ಲಿಯವರೆಗೂ ಕೂಡ ಅದು ಸಂಚಾರವನ್ನ ಮಾಡಿತ್ತು. ಬೆಂಗಳೂರಿಗೆ ಹೋಗಿ ಇಲ್ಲಿ ಬೆಳ್ತಂಗಡಿ ತಾಲೂಕಿಗೆ ಬಂದು ಬಳಿಕ ಡೆಲ್ಲಿಗೆ ಹೋಗಿ ವಾಪಸ್ ಬೆಳ್ತಂಗಡಿ ತಾಲೂಕಿಗೆ ಬಂದು ನ್ಯಾಯಾಲಯದ ಮುಂದೆ ಅದು ಹಾಜರಾಗಿತ್ತು. ಅದನ್ನ ತೆಗೆದುಕೊಂಡು ಬಂದಿದ್ದ ಆತ ನಾನು ಮಾಡ್ತಾ ಇರುವಂತಹ ಆರೋಪ ನಿಜ ಅನ್ನೋದು, ಅವರು ಯಾವ ವಿಚಾರವನ್ನ ಇಟ್ಟುಕೊಂಡು ಇಷ್ಟು ದೊಡ್ಡ ಒಂದು ಪ್ರಕರಣವನ್ನ ಸೃಷ್ಟಿ ಮಾಡಿದ್ರು ಅದೇ ವಿಚಾರ ಅವರಿಗೀಗ ಮುಳುವಾಗಿದೆ, ಅದೇ ಈಗ ರಿವರ್ಸ್ ಆಗಿ ಹೊಡೆದಿದೆ. ಅದೇ ಬುರುಡೆಯಿಂದ ಒಂದೊಂದೇ ಸತ್ಯಗಳು ಹೊರ ಬರ್ತಾ ಇದೆ. ಈಗಾಗಲೇ ಅನಾಮಿಕ ದೂರುದಾರನನ್ನ ಮೆಡಿಕಲ್ ಚೆಕಪ್ಗೋಸ್ಕರ ಕರೆದುಕೊಂಡು ಬಂದಿದ್ರು. ಆತನನ್ನ ಕೋರ್ಟಿಗೆ ಹಾಜರುಪಡಿಸುವಂತ ಆ ಸಾಧ್ಯತೆಗಳು ಕೂಡ ಕೆಲವೇ ಕ್ಷಣಗಳಲ್ಲಿ ಇದೆ. ಹಾಗಾಗಿ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆಯೂ ಕೂಡ ಬಿಗಿ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ತಾಲೂಕು ಆಸ್ಪತ್ರೆಯ ಮುಂಭಾಗದಲ್ಲೂ ಕೂಡ ಬಿಗಿ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ.
Okay,
ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಕೆಲವೇ ಕ್ಷಣದಲ್ಲಿ ಆತನನ್ನ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡಿತಾರೆ.
Thank you Aditya ಮಾಹಿತಿಗಾಗಿ. ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ. ಮೆಡಿಕಲ್ ಟೆಸ್ಟ್ ಮುಗೀತೀಗ, ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಕೋರ್ಟ್ನಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ನ್ಯಾಯಾಧೀಶರು ನೋಡಬೇಕು. ಬಹುತೇಕವಾಗಿ ಕಸ್ಟಡಿಗೆ ಕೊಡಬಹುದು. ಇನ್ನೂ ಹಲವು ಆಯಾಮಗಳಲ್ಲಿ ಆತನ ವಿಚಾರಣೆ ನಡೆಸೋದು ಬಾಕಿ ಇದೆ. ಕಸ್ಟಡಿಗೆ ಕೊಡುವಂತ ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾರೆ. ಯಾಕಂತ ಹೇಳಿದ್ರೆ ರಾಜ್ಯದ ಜನರಿಗೆ ಸತ್ಯ ಗೊತ್ತಾಗಬೇಕು. ಆತ ಹೇಳಿದ್ದು ಸುಳ್ಳ ಅಥವಾ ಸತ್ಯನ ಅಂತ ಹೇಳಿ ಏನಾದ್ರೂ ಆಗ್ಲ್ರಿ, ಗೊತ್ತಾಗ್ಬೇಕಷ್ಟೇ ಅವನು ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಈಗ ನೋಡಿ, ಸರ್ಕಾರವೇ ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ ಇದಕ್ಕೆ.
ಎಂತಿಂತಹ ಅಪವಾದಗಳು ಬರ್ತಾ ಇದೆ. ಷಡ್ಯಂತ್ರ, ಪಿತೂರಿ, ಯಾರೋ ಹೇಳಿ ಮಾಡಿಸ್ತಾ ಇದ್ದಾರೆ. ಆರಂಭದಿಂದಲೂ ಈ ಆರೋಪಗಳಿತ್ತು. ಆದ್ರೆ ಈಗ ನಿಜ ಗೊತ್ತಾಗುವಂಥ ಸಮಯ ಹತ್ರ ಬರ್ತಾ ಇದೆ ಅಷ್ಟೇ. ಯಾಕಂತ ಹೇಳಿದ್ರೆ ಈಗ ಆತ ಹೇಳಿದ್ದು ಸುಳ್ಳು ಅಂತಂದ್ರೆ ಆತನಿಗೆ ಕಾನೂನಾತ್ಮಕವಾಗಿ ಏನದು ಶಿಕ್ಷೆ ಆಗುತ್ತೋ ಅದು ಆಗುತ್ತೆ. ಇಲ್ಲಪ್ಪ, ಅವನು ಬರೀ ಸಾಕ್ಷ್ಯ ಸಾಕ್ಷಿ ನುಡಿಲಿಕ್ಕಷ್ಟೇ, ಸಾಕ್ಷಿದಾರನಾಗ ಅಷ್ಟೇ ಬಂದಿದ್ದ ಅವನು ಅಂತ ಹೇಳಿದರೆ ಆತನಿಗೆ ರಿಲೀಫ್ ಸಿಗ್ಬೋದು, ಒಂದು ಕ್ಷಮಾಪಣಾ ಪತ್ರ ತೆಗೆದುಕೊಂಡು ಅವನನ್ನು ಬಿಟ್ಟು ಕಳಿಸಬಹುದು. ಎಲ್ಲವೂ ಕೂಡ ಮ್ಯಾಜಿಸ್ಟ್ರೇಟ್ ಅವರ ವಿವೇಚನೆಗೆ ಬಿಟ್ಟಿದ್ದು. ಯಾಕಪ್ಪ ಹಿಂಗೆ ಮಾಡಿದೆ, ಯಾರಿದ್ದಾರೆ ನಿನ್ನ ಹಿಂದೆ, ಯಾರಾದ್ರೂ ಹೇಳಿದ್ರಾ, ಸ್ಕ್ರಿಪ್ಟ್ ಬರೆದು ಕೊಟ್ರ ಯಾರಾದರೂ, ನಿಂಗೆ ಆಕ್ಷನ್ ಕಟ್ ಹೇಳಿದ್ಯಾರು, ಎಲ್ಲ ಸಹಜವಾಗಿ ಮ್ಯಾಜಿಸ್ಟ್ರೇಟ್ ಅವ್ರು ಕೇಳ್ತಾರೆ. ಈಗ ಆತನ ವಿಡಿಯೋ ಹೇಳಿಕೆ ಎಲ್ಲವೂ ಕೂಡ ಆತನ ಹೇಳಿಕೆಗಳು ವಿತ್ ವಿಡಿಯೋ ದಾಖಲೆ ಇದೆ ಎಸ್ ಐ ಟಿ ಅವ್ರ ಹತ್ರ. ಈಗ ಮ್ಯಾಜಿಸ್ಟ್ರೇಟ್ ಮುಂದೆ ಅವನು ಯಾವ ಹೇಳಿಕೆ ಕೊಡ್ತಾನೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ಈಗ ಡಿಪೆಂಡ್ ಆಗಿದೆ. ಅದಾದ ಮೇಲೆ ಅಂತಿಮವಾಗಿ ಈಗ ಅವನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಭಾರಿ ಬಿಗಿ ಭದ್ರತೆಯನ್ನು ಕೂಡ ಪೊಲೀಸರು ಕೈಗೊಂಡಿದ್ದಾರೆ ಈಗ. ಯಾಕಂದರೆ ಸೂಕ್ಷ್ಮವಾದಂಥ ಪ್ರಕರಣ ಆಗಿರೋದ್ರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾರೆ ಇದು. B B C, Al Jazeera international ಚಾನೆಲ್ಗಳಲ್ಲಿ ಬಂತು. ಹಾಗಾಗಿನೇ ಈಗ ಗೊತ್ತಾಗಬೇಕಾಗಿರೋದು ಜನರಿಗೆ ಒಂದೇ, ಈ ಸಿ ಎನ್ chinnayya ಏನಿದ್ದಾನೆ ದೂರುದಾರ, ಆತ ಹೇಳಿರೋದು ಕಟ್ಟು ಕಥೆನ ಹಾಗಾದರೆ, ಅಥವಾ ನಿಜಕ್ಕೂ ಅಲ್ಲಿ ಅವನು ಹೇಳಿದ ಹಾಗೆ ನೂರ